ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಕನಕದಾಸರು ಬರೆದಿರ್ತಕ್ಕಂತಹ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಅನ್ನುವಂತಹ ಕೀರ್ತನೆಯ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಐಪ್ ಅನ್ನುವಂತಹ ಒಂದು ಬಟನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಅದ್ರಲ್ಲಿ ನಿಮ್ ಕ್ಲಿಕ್ ಮಾಡಿ ಇಂತಿಷ್ಟು ಅಂಕವನ್ನ ನೀಡ್ಬೋದು ನೀವು ಅಂತ ಹೇಳ್ತಾ, ಹಾಗಾಗಿ ನೋಡಿ ಈ ಕೀರ್ತನೆ ಸುಮಾರು ಪರೀಕ್ಷೆಯಲ್ಲಿ ನಿಮಗೆ ಹದಿನಾರು ಅಂಕಗಳಿಗೆ ಬರ್ತಕ್ಕಂಥದ್ದು. ಹದಿನಾರರಲ್ಲಿ ಭಾವಾರ್ಥದ ಬಗ್ಗೆ ಆರು ಅಂಕಗಳಿಗೆ ಕೇಳ್ಬೋದು, ಹಾಗೇನೆ ಹತ್ತು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ನಾನು ಹಾಗಾದ್ರೆ ಇನ್ಯಾಕ್ ತಡ, ಇನ್ನು ಸವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಒಂದಷ್ಟು ವಿಚಾರಗಳನ್ನ ತಿಳಿಸಿ ಆನಂತರ ನಾನು ನೇರವಾಗಿ ಕೀರ್ತನೆಗೆ ಬರ್ತಾ ಹೋಗ್ತೇನೆ. ಆ ಕೀರ್ತನೆಗಳನ್ನ ಓದಿ ಅದರ ತಾತ್ಪರ್ಯವನ್ನ ನಿಮ್ಗೆ ನೀಡತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇನೆ. ಹಾಗೆ ಈಗ ನೋಡೋಣ, ಈಗ ಭಾವಾರ್ಥ ಕೇಳಿ ಅಥವಾ ಹತ್ತು ಅಂಕದ ಪ್ರಶ್ನೆಗಳು ಕೇಳಿದಾಗ ಮೊದಲು ಹೇಗ್ ಬರಿಬೇಕು ಎರಡು ಸಾಲುಗಳನ್ನ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಪ್ರಸ್ತುತ ಈ ಪದ್ಯ ಭಾಗವನ್ನ ಕನಕದಾಸರು ಬರೆದಿರ್ತಕ್ಕಂತಹ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಎಂಬ ಕೀರ್ತನೆಯಿಂದ ಆರಿಸಲಾಗಿದೆ ಅನ್ನುವಂತಹ ಈ ಸಾಲುಗಳನ್ನ ಬರಿಬೇಕು. ಆನಂತರದಲ್ಲಿ ನಿಮ್ಗೆ ಸ್ವಲ್ಪ ವಿಚಾರ ಅರ್ಥ ಆಗ್ಲಿ, ಇದರ ಒಟ್ಟಾರೆಯಾಗಿ ಯಾವ ವಿಚಾರಗಳು ಅಡಗಿವೆ ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಮನುಷ್ಯ ಇದ್ದಾನಲ್ಲ, ಇವನು ಏನೇ ಈ ಹೊಟ್ಟೆಗೋಸ್ಕರ ಏನೆಲ್ಲ ನಾನಾ ವೇಷಗಳನ್ನ ಹಾಕ್ತಾನೆ ಅಂತಕ್ಕಂಥದ್ದು. ನೋಡಿ, ಜನರು ದಿನವಿಡೀ ದುಡಿಯುವುದೇ ಹೊಟ್ಟೆಪಾಡಿಗಾಗಿ. ಅಯ್ಯೋ ಏನ್ ಮಾಡೋದಪ್ಪ, ಹೊಟ್ಟೆಪಾಡಿಗಾಗಿ ನಾನು ದುಡಿತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗೇನೆ ಹಾಗಾದ್ರೆ ಹೊಟ್ಟೆಯ ಹಸಿವನ್ನ ತಣಿಸುವ ಸಲುವಾಗಿ ಮನುಷ್ಯ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ದುಡಿತಾ ಇದ್ದಾನೆ. ಹಾಗೇನೆ ಹಸಿವು ಅನ್ನೋ ಒಂದು ಚಿಂತೆ ಇಲ್ಲದಿದ್ರೆ ಇಡೀ ಜಗತ್ತು ಎಲ್ಲೋ ಒಂದ್ ಕಡೆ ನಿಂತ ನೀರಾಗ್ತಾ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅವನು ಊಟ ಮಾಡ್ಬೇಕು ಅಥವಾ ಹೊಟ್ಟೆನೇ ಇಲ್ಲ, ಹಸಿವು ಅಂತಕ್ಕಂಥದ್ದೇ ಆಗ್ಲಿಲ್ಲ ಅಂದಿದ್ರೆ ಅವನು ಎಲ್ಲ ಒಂದ್ ಕಡೆ ನಿಂತ ನೀರಿನಂತೆ ಜಡವಸ್ತುವಿನಂತೆ ಇರ್ತಾ ಇದ್ದ ಆ ಮನುಷ್ಯ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ, ಆಹಾರವಿಲ್ಲದೆ ಯಾವುದೇ ಜೀವಿ ಬದುಕುವುದು ಅಸಾಧ್ಯ ಅಂತ ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಹೇಳ್ತಾ ಇದ್ದಾರೆ. ನೋಡಿ, ಮುಂದುವರೆದಂತೆ ಕನಕದಾಸರು ಹೇಳ್ತಾರೆ ತಮ್ಮ ಕೀರ್ತನೆಯ ಮೂಲಕ, ಮನುಷ್ಯ ಆಹಾರಕ್ಕಾಗಿ ಯಾವ ಯಾವ ಮಾರ್ಗಗಳನ್ನ ಅನುಸರಿಸ್ತಾನೆ, ಯಾವ ಯಾವ ವೇಷಗಳನ್ನ ಹಾಕೊಳ್ತಾನೆ ಅಂತಕ್ಕಂಥದ್ದನ್ನ ಕೀರ್ತನೆಯಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೇನೆ ಇನ್ನೂ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ, ಈ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಅನ್ನುವಂಥ ಈ ಕೀರ್ತನೆಯಲ್ಲಿ ಭೂಲೋಕದ ಅಥವಾ ಭೂಮಂಡಲದ ಅಥವಾ ಭೂಲೋಕದ ಸುಖ ಭೋಗಗಳ ಬಗ್ಗೆ ಮಾತ್ರ ಯೋಚಿಸುವಂತಹ ಮನುಷ್ಯನ ವರ್ತನೆಯನ್ನ ಕನಕದಾಸರು ಎಲ್ಲೋ ಒಂದ್ ಕಡೆ ಅಣಕಿಸ್ತಾ ಇದ್ದಾರೆ. ಏನಪ್ಪಾ ಈ ಮನುಷ್ಯ ಸ್ವಾರ್ಥಿ ಆಗ್ಬಿಟ್ಟಿದ್ದಾನೆ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾವಿಲ್ಲಿ ಗಮನಿಸೋದಾದ್ರೆ ಉದರ ನಿಮಿತ್ತಂ ಬಹುಕೃತ ವೇಷಂ ಅನ್ನುವಂತಹ ಮಾತನ್ನ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ನೋಡಿ, ಹೊಟ್ಟೆಗಾಗಿ ಮನುಷ್ಯ ನಾನಾ ವೇಷಗಳನ್ನ ಹಾಕುತ್ತಾ ಜೀವನವನ್ನ ಅಥವಾ ಬದುಕನ್ನ ನಡೆಸುತ್ತಾನೆ ಅನ್ನುವುದನ್ನ ನಾವು ತಿಳಿತಾ ಹೋಗ್ಬೋದು. ಹಾಗಾದ್ರೆ ಕನಕದಾಸರು ಹೇಳುವಂತಹ ಪ್ರಕಾರ ಮನುಷ್ಯ ಹೊಟ್ಟೆಪಾಡಿಗಾಗಿ ಅಥವಾ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಏನೆಲ್ಲ ವೇಷಗಳನ್ನ ಹಾಕ್ತಾನೆ, ಅಥವಾ ಯಾರು ಇಡೀ ಮನುಷ್ಯ ಯಾಕೆ ಹೊಟ್ಟೆಗಾಗಿ ಬದುಕ್ತಾನೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಈ ಕೀರ್ತನೆ ಮೊದಲನೇ ಸಾಲು ಹೀಗಿದೆ: ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅನ್ನುವಂತಹ ಸಾಲನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಪ್ರತಿಯೊಬ್ಬ ಮನುಷ್ಯನು, ಅವನು ಬಡವನಾಗಿರ್ಲಿ, ಶ್ರೀಮಂತನಾಗಿರ್ಲಿ, ರಾಜನಾಗಿರ್ಲಿ, ಸೈನಿಕನಾಗಿರ್ಲಿ, ಪ್ರಜೆಯಾಗಿರ್ಲಿ, ಎಲ್ಲರೂ ಕೂಡ, ಎಲ್ಲಾ ಜೀವಿಯು ಈಗೇನಪ್ಪಾ ಅಂದ್ರೆ ಅದ್ರೊಳಗೂ ಮನುಷ್ಯ ಜೀವಿ ತನ್ನ ಹೊಟ್ಟೆಪಾಡಿಗಾಗಿ ಎಲ್ಲರೂ ಕಷ್ಟಪಡ್ತಕ್ಕಂಥದ್ದು ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳುವುದಕ್ಕೆ, ಅಂದ್ರೆ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋದಕ್ಕೆ. ಹಾಗಾದ್ರೆ ಏನೇನ್ ಕೆಲಸವನ್ನ ಮಾಡ್ತಾನೆ ಮನುಷ್ಯ? ನೋಡಿ, ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಇಲ್ಲಿ ವೇದ ಇಲ್ಲಿ ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಪರರಿಗೆ ಬೋಧನೆ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಪರರಿಗೆ ಬೋಧನೆಯನ್ನ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ, ಈಗ ಪಂಡಿತೋತ್ತಮರಿರ್ತಾರೆ, ಪಂಡಿತರಿರ್ತಾರೆ. ಈ ಪಂಡಿತರು ವೇದವನ್ನ ಪಂಚಾಂಗವನ್ನ ಓದ್ಕೊಂಡು ಬೇರೆಯರಿಗೆ ಅಂದ್ರೆ ಅನ್ಯರಿಗೆ ಬೋಧನೆಯನ್ನ ಮಾಡ್ತಕ್ಕಂಥದ್ದು, ಹಿತವಚನವನ್ನ ನೀಡ್ತಕ್ಕಂಥದ್ದು, ಪ್ರವಚನವನ್ನ ನೀಡ್ತಕ್ಕಂಥದ್ದು ಎಲ್ಲವೂ ಯಾವ್ದಕ್ಕಾಗಿ? ಹೊಟ್ಟೆಗಾಗಿ ಅಂತಕ್ಕಂಥದ್ದು. ಹಾಗೇನೆ ಅಷ್ಟೇ ಅಲ್ಲದನೆ ಮುಂದುವರೆದಂತೆ ನೋಡಿ, ಮನುಷ್ಯ ಇನ್ನು ನಾನಾ ವೇಷ, ಇಲ್ಲಿ ಪಂಡಿತನ ಬಗ್ಗೆ ಮಾತಾಡ್ದು, ಹಾಗೆ ಇನ್ನು ಯಾವ ಯಾವ ವೇಷಗಳನ್ನ ಹಾಕೊಳ್ತಾ ಇದ್ದಾನೆ ನೋಡಿ. ಮುಂದುವರೆದಂತೆ ನಾವು ಗಮನಿಸೋದಾದ್ರೆ, ಚಂಡಭಟ್ಟರಾಗಿ ನಡೆದು ಕತ್ತಿಡಾಲು ಕೈಲಿ ಹಿಡಿದು, ಚಂಡಭಟ್ಟರಾಗಿ ನಡೆದು ಕತ್ತಿಡಾಲು ಕೈಲಿ ಹಿಡಿದು ಕಂಡ ತುಂಡು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ.
ನೋಡಿ, ಮುಂದುವರೆದಂತೆ ನಾವು ನೋಡೋದಾದ್ರೆ ಈ ಸೈನಿಕರಿದಾರಪ್ಪ. ಈ ಸೈನಿಕರು ನಾವು ಗಮನಿಸೋದಾದ್ರೆ ವೀರ ವೇ ಯೋಧರು ಅಥವಾ ಪರಾಕ್ರಮಿಗಳು, ಶೂರರು. ಇವರು ಏನ್ ಮಾಡ್ತಾ ಇದಾರೆ? ಈ ಯುದ್ಧ ಭೂಮಿಯಲ್ಲಿ ತಮ್ಮ ಪ್ರಾಣದ ಹಂಗನ್ನ ತೊರೆದು, ತಮ್ಮ ಜೀವದ ಹಂಗನ್ನ ತೊರೆದು ಕತ್ತಿ, ಗುರಾಣಿ, ಈಟಿ, ಬಾಣಗಳನ್ನ ಹಿಡಿದು ಆ ಯುದ್ಧ ಭೂಮಿಯಲ್ಲಿ ಸೆಣಸಾಡ್ತಕ್ಕಂಥದ್ದು ಏನಕ್ಕೋಸ್ಕರ? ಹೊಟ್ಟೆಗಾಗಿ. ಅವರು ಈ ಹೊಟ್ಟೆಪಾಡಿಗಾಗಿ ಅಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಬೇರೆ ಜೀವಗಳನ್ನ ಕತ್ತರಿಸ್ತಕ್ಕಂಥದ್ದು ಕೂಡ ಅವರು ಹೊಟ್ಟೆಗಾಗಿ. ಹಾಗೆ ಅಷ್ಟೇ ಅಲ್ಲದೆ ಮನುಷ್ಯ ನೋಡಿ ಅಂಗಡಿಗಳನ್ನ ಅಂಗಡಿಗಳನ್ನ ಹೂಡಿ ವ್ಯಂಗ್ಯ ಮಾತುಗಳನ್ನಾಡಿ ಭಂಗ ಬಿದ್ದು ಗಳಿಸೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಈಗ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿರ್ತಾರೆ, ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ ವ್ಯಾಪಾರ ಮಾಡೋದಕ್ಕೆ. ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂತಹ ವ್ಯಾಪಾರಿಗಳು ಈ ಬಂದಂತಹ ಗ್ರಾಹಕರಿಗೆ ಬಣ್ಣದ ಮಾತುಗಳನ್ನ ಆಡ್ತಾ ಅವರ ಮನವೊಲ ಅವರ ಮನಸ್ಸನ್ನ ಒಲಿಸಿ ತಮ್ಮ ಅಂಗಡಿಗಳಲ್ಲಿರ್ತಕ್ಕಂತಹ ಸರಕು ಅಥವಾ ವಸ್ತುಗಳನ್ನ ಮಾರಾಟ ಮಾಡುವಂತಹ ಒಂದು ವ್ಯಾಪಾರೀಕರಣವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ವ್ಯಂಗ್ಯ ಮಾತುಗಳನ್ನ ಹಾಡಿದ್ರೆ ಅಂಗಡಿಯ ವ್ಯಾಪಾರಿಗಳೇನ್ ಮಾಡ್ತಾರೆ, ತಮ್ಮ ಗ್ರಾಹಕರನ್ನ ಬಣ್ಣದ ಮಾತುಗಳಿಂದ ಮಾತುಗಳನ್ನ ಹಾಡಿ ಅವರ ಮನವೊಲಿಸಿ ತಮ್ಮ ಮಲ್ಲಿರ್ತಕ್ಕಂಥ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು. ನೋಡಿ, ಈಗ ಮಾರ್ಕೆಟಿಂಗ್ ಸ್ಕಿಲ್ ಅಂತ ಕರಿತೀವಿ. ಅವ್ರು ಹೇಗೆ ವಸ್ತುಗಳನ್ನ ಮಾರಾಟ ಮಾಡ್ತಾರೆ ಅದನ್ನ ಈ ಕೀರ್ತನೆಯಲ್ಲಿ ಆಗಿನ ಕಾಲದಲ್ಲೇನೆ ಇಲ್ಲಿ ಆ ಕನಕದಾಸರು ಹೇಳಿರ್ತಕ್ಕಂಥದ್ದು. ಅದು ಕಷ್ಟ ಬಿದ್ದು, ಅವನು ಕೂಡ ಕಷ್ಟ ಬಿದ್ದು ಏನ್ ಮಾಡ್ತಾನಪ್ಪ ಅಂತಂದ್ರೆ ಈ ವಸ್ತುಗಳನ್ನ ಮಾರಾಟ ಮಾಡ್ತಾನೆ, ಅದು ಕೂಡ ಹೊಟ್ಟೆಗಾಗಿ. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಈಗ ಪಂಡಿತರ ಬಗ್ಗೆ ಚರ್ಚೆ ಮಾಡ್ದೋ, ಸೈನಿಕರ ಬಗ್ಗೆ ಚರ್ಚೆ ಮಾಡ್ದೋ, ಅಂಗಡಿ ಅಂದ್ರೆ ವ್ಯಾಪಾರಿಗಳು ಹೇಗೆ ವ್ಯಾಪಾರವನ್ನ ಮಾರಾಟ ಮಾಡ್ತಾರೆ, ಅವರು ಏನಕ್ಕೋಸ್ಕರ ಮಾರಾಟ ಮಾಡ್ತಾರೆ ಅಂತಕ್ಕಂಥದ್ದನ್ನ ಗಮನಿಸ್ತೋ. ಹಾಗೇನೆ ರೈತ ಅಂದ ತಕ್ಷಣ ನಮ್ಗೆ ಮುಂದಕ್ಕೆ ಗಮನಿಸೋದಾದ್ರೆ ಕುಂಟೆ ತುದಿಗೆ ಕೊರಡು ಹಾಕಿ ಹೆಂಟೆ ಮಣ್ಣು ಸಮ ಮಾಡಿ, ಕುಂಟೆ ತುದಿಗೆ ಕೊರಡು ಹಾಕಿ ಎಂಟೆ ಮಣ್ಣು ಸಮ ಮಾಡಿ, ರ ಇಲ್ಲಿ ಎಲ್ಲ ಒಂದ್ ಕಡೆ ರಟ್ಟೆ ಹೊಡೆದು ಬೆಳೆಸೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ, ರೈತ ಅನ್ಸ್ ತಕ್ಷಣ ನಮ್ಗೆ ನೆನಪಾಗ್ತಕ್ಕಂಥದ್ದು ರೈತ ಭಾರತ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಈ ರೈತ ಏನ್ ಮಾಡ್ತಾ ಇದ್ದಾನೆ, ಒಂದ್ ಕಡೆ ಆ ತಮ್ಮ ಹೊಲಗಳಲ್ಲಿ ಬೀಜವನ್ನ ಬಿತ್ತುವಂತಹ ಸಂದರ್ಭದಲ್ಲಿ ಆ ಹೊಲವನ್ನ ಉತ್ತಿ ಹೊಲವನ್ನ ಹಸನು ಮಾಡಿ ಆ ಬೀಜಗಳನ್ನ ಹಾಕೋದಕ್ಕೆ ಅಲ್ಲಿರ್ತಕ್ಕಂಥ ಮಣ್ಣಿನ ಎಂಟೆಗಳನ್ನ ಹೊಡೆದು ಸಮ ಮಾಡಿ ಆನಂತರ ಬಿತ್ತನೆಯನ್ನ ಮಾಡ್ತಾನೆ. ಬಿತ್ತನೆಯನ್ನ ಮಾಡಿ ಸುಮಾರು ಆ ಬಿತ್ತನೆ ಮಳೆ ಉಯ್ದು ಅದು ಬರುವುದರ ಬರುವವರೆಗೂ ಕೂಡ, ತನ್ನ ಕೈಗೆ ಸಿಗುವವರೆಗೂ ಕೂಡ ಅವನು ಜೋಪಾನವಾಗಿ ಕಾಪಾಡ್ಕೊಳ್ತಾನೆ. ಏನಕ್ಕೆ? ಅವನು ಕೂಡ ಹೊಟ್ಟೆಪಾಡಿಗಾಗಿ. ನೋಡಿ, ಜಗಕ್ಕೆ ಅನ್ನವನ್ನ ನೀಡುವಂತಹ ಅನ್ನದಾತನು ಕೂಡ ಇಲ್ಲಿ ತನ್ನ ಹೊಲದಲ್ಲಿ ಆ ಬಿತ್ತನೆಯನ್ನ ಮಾಡಿ ಬೆಳೆಯನ್ನ ಬೆಳೆಯೋದು ಕೂಡ ಹೊಟ್ಟೆಗಾಗಿ ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ, ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನೂ ಮರುಳು ಮಾಡಿ ಸುಳ್ಳು ಬೊಗಳಿ ತಿಂಬುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಕೆಲವ್ರು ಇರ್ತಾರೆ, ಇಲ್ಲಿ ಬೆಣ್ಣೆಲ್ ಕೂದ್ಲು ತೆಗ್ದಂಗೆ ಮಾತಾಡ್ಬಿಟ್ಟ ಕಣ್ರಿ ಅಂತ ನಾವು ಮಾತಾಡ್ತಾ ಇರ್ತೀವಿ. ಅಂದ್ರೆ ಏನ್ ಮಾತಾಡ್ತಾನೆ ಅಂತಂದ್ರೆ ಅವನ್ ಮಾತಲ್ಲೇನೆ ಮೋಡಿ ಹಾಕ್ಬಿಡ್ತಾನೆ, ಅಥವಾ ಮಾತಲ್ಲೇನೆ ಮಾತಿಂದನೇ ಮೋಡಿ ಮಾಡ್ಬಿಟ್ಟ ಅಂತಕ್ಕಂತಹ ಮಾತುಗಳನ್ನ ನಾವು ಅನೇಕ ಸಲ ಸಂದರ್ಭದಲ್ಲಿ ಕೇಳ್ತಾ ಇರ್ತೀವಿ. ಹಾಗಾದ್ರೆ ನೋಡಿ, ಬೆಲ್ಲದಂತೆ ಈ ಸಮಾಜದಲ್ಲಿ ಕೆಲವು ವ್ಯಕ್ತಿಗಳಿದ್ದಾರೆ. ಆ ಕೆಲವು ವ್ಯಕ್ತಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಬೆಲ್ಲದಂತೆ ಸಿಹಿ ಮಾತುಗಳಿಂದ ಇತರೆ ಜನರನ್ನ ನಂಬಿಸಿ ಮೋಸ ಮಾಡುವಂತಹದ್ದು, ವಂಚಿಸುವಂತಹ ಕೆಲಸವನ್ನ ಮಾಡ್ತಾರೆ. ನೋಡಿ, ಅವರ ಕಾರ್ಯಸಿದ್ಧಿಗಾಗಿ ಸುಳ್ಳುಗಳನ್ನ ಹೇಳಿ ಎಲ್ಲೋ ಒಂದ್ ಒಂದ್ ಕಡೆ ತನ್ನ ಕೆಲಸಗಳನ್ನ ಮಾಡಿಸ್ಕೊಳ್ತಕ್ಕಂತಹ ಜನರು ಕೂಡ ಇದ್ದಾರೆ. ಅವರು ಈ ರೀತಿ ಮಾಡ್ತಕ್ಕಂಥದ್ದು, ಈ ರೀತಿ ಬದುಕ್ತಕ್ಕಂಥದ್ದು ಏನಕ್ಕೆ ಅಂತಂದ್ರೆ ಹೊಟ್ಟೆಪಾಡಿಗಾಗಿ. ಹಾಗೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ, ಕೊಟ್ಟಣವ ಕುಟ್ಟಿಕೊಂಡು ಕಟ್ಟಿಗೆಯ ಹೊತ್ತುಕೊಂಡು ಕಷ್ಟ ಮಾಡಿ ತಿಂಬುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ, ಹಿಂದೆ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ನಾವು ಗಮನಿಸ್ತಾ ಹೋಗ್ಬೋದು, ಈ ಭತ್ತವನ್ನ ಯಾವುದೇ ರೀತಿಯಾದಂತಹ ಯಂತ್ರೀಕರಣಗಳು, ನಾಗರಿಕತೆ ಅಂತಕ್ಕಂಥದ್ದು ಬೆಳೆದಿರ್ಲಿಲ್ಲ. ಆಗಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಒನಕೆಯಲ್ಲಿ ಭತ್ತವನ್ನ ಕುಟ್ಟಿ ಏನ್ ಮಾಡ್ತಾರೆ, ಅದರಿಂದ ಇಲ್ಲಿ ಅಕ್ಕಿಯನ್ನ ತೆಗಿತಾ ಇದ್ರು. ಹಾಗೆ ಬ ಇಲ್ಲಿ ಒನಕೆಯಿಂದ ಭತ್ತವನ್ನ ಕುಟ್ಟಿ, ಅಂದ್ರೆ ಕೊಟ್ಟಣ ಅಂತ ಅಂದ್ರೆ ಇಲ್ಲಿ ಭತ್ತ ಅಂತ, ಭತ್ತವನ್ನ ಕುಟ್ಟಿ ಅದರಿಂದ ಅಕ್ಕಿಯನ್ನ ತೆಗೆದು, ಹಾಗೆ ಕಟ್ಟಿಗೆ ಅಂತ ಅಂದ್ರೆ ಸೌದೆ, ಇಲ್ಲಿ ಕಾಡಿನಿಂದ ಅಥವಾ ಹೊಲದ ಹತ್ರದಿಂದ ಏನ್ ಮಾಡ್ತಾರಪ್ಪ ಅಂದ್ರೆ ಸೌದೆಯನ್ನ ಹೊತ್ಕೊಂಡ್ ಬಂದು ಕಷ್ಟಪಟ್ಟು ಅಲ್ಲಿ ಮಡಕೆಯನ್ನ ಮಡಕೆ ಅದನ್ನ ಒಲೆ ಮೇಲಿಟ್ಟು ಅದಕ್ಕೆ ಅಕ್ಕಿ ಹಾಕಿ ಅದರಿಂದ ಅನ್ನವನ್ನ ಮಾಡಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ತಿಂತಾ ಇದ್ರು. ಭತ್ತದಿಂದ ಅಕ್ಕಿ ಮಾಡಿ ಕಟ್ಟಿಗೆಯನ್ನ ತಂದು ಹಾಗೇನೆ ಆ ಮಡಕೆಯನ್ನ ಒಲೆ ಮೇಲಿಟ್ಟು ಆ ಅಕ್ಕಿಯನ್ನ ಬೇಯಿಸಿ ಅನ್ನವನ್ನ ಮಾಡಿ ತಿಂತಾ ಇದ್ರು. ಅದು ಕೂಡ ಹೊಟ್ಟೆ ಪಾಡಿಗಾಗಿ. ಇದು ಶ್ರಮಿಕ ವರ್ಗದ ಬಗ್ಗೆ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಮುಂದುವರೆದಂತೆ ನಾವು ನೋಡೋದಾದ್ರೆ ಇಲ್ಲಿ ತಾಳ ದಂಡಿಗೆ ಶ್ರುತಿ ಶ್ರುತಿ ಮೇಳ ತಂಬೂರಿಗೊಂಡು ಸೂಳೆಯಂತೆ ಕುಣಿಯುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತಕ್ಕಂಥದ್ದು.
ನೋಡಿ, ಇಲ್ಲಿ ತಾಳವನ್ನ, ವಾದ್ಯಗಳನ್ನ ನುಡಿಸ್ತಾ, ಶ್ರುತಿಯನ್ನ ನುಡಿಸ್ತಾ, ಮೇಳಗಳನ್ನ, ತಂಬೂರಿಯನ್ನ ಬಾರಿಸ್ತಾ, ಇವನ್ನೆಲ್ಲ ನುಡಿಸ್ತಾ ಊರಿಂದ ಊರಿಗೆ ಇಲ್ಲಿ ತನ್ನ ಕಲೆಯನ್ನ ಪ್ರದರ್ಶನ ಮಾಡ್ತಾ ತಿರುಗ್ತಾ ಇರ್ತಕ್ಕಂಥದ್ದು ಕೂಡ ಹೊಟ್ಟೆಪಾಡಿಗಾಗಿ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ನಾವು ಮುಂದುವರೆದಂತೆ ನಾವು ನೆನಪಿಡ ನೆನಪಿಟ್ಕೊಳ್ಳೋದಾದ್ರೆ, ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ, ನಾನಾ ವೇಷಗಳೆಲ್ಲ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ, ಈ ಸನ್ಯಾಸಿ ಇದಾನಪ್ಪ, ಮನೆ ಮಠ ಎಲ್ಲವನ್ನ ಬಿಟ್ಟು ಇಡೀ ಇಲ್ಲಿ ತ್ಯಾಗಿಯಾಗಿ ಜೀವನವನ್ನ ನಡೆಸ್ತಕ್ಕಂತಹ ಸನ್ಯಾಸಿ, ತಪಸ್ಸು ಮತ್ತು ಧ್ಯಾನದಿಂದ ಆಶೀರ್ವಾದ ಪಡೆಯುವ ಜಂಗಮ, ಮೈ ತುಂಬಾ ವಿಭೂತಿಯನ್ನ ಹಚ್ಚಿಕೊಂಡು ಧ್ಯಾನವನ್ನ ಮಾಡ್ತಾ ಇರ್ತಕ್ಕಂತಹ ಜೋಗಿ, ಹಾಗೇನೆ ಜಟ್ಟಿ ಅಥವಾ ಕುಸ್ತಿಪಟು, ಹೀಗೆ ಇವರೆಲ್ಲರೂ ಕೂಡ ನಾನಾ ವೇಷಗಳನ್ನ ಧರಿಸಿ, ಏನಕ್ಕೆ ನಾನಾ ವೇಷಗಳನ್ನ ಧರಿಸ್ಕೊಂಡಿದ್ದಾರೆ ಅಂತಂದ್ರೆ ಹೊಟ್ಟೆಪಾಡಿಗಾಗಿ. ಹಾಗೆ ಮುಂದುವರೆದಂತೆ ಕೆಲವು ಈ ಸೋಮಾರಿ ವರ್ಗದ ಜನರುಗಳಿದ್ದಾರೆ. ಈ ಸೋಮಾರಿ ವರ್ಗದ ಜನರುಗಳು ಯಾರಪ್ಪ ಅಂದ್ರೆ ಇಲ್ಲಿ ನಾವು ಗಮನಿಸಬಹುದು ಮುಂದೆ, ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು ಕಳ್ಳತನವ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ನೋಡಿ, ಈ ಸೋಮಾರಿಗಳಿದ್ದಾರೆ ಅಥವಾ ಹೀನ ಕೃತ್ಯಗಳನ್ನ ಮಾಡ್ತಕ್ಕಂತಹ ಜನ ಇದ್ದಾರೆ. ಇವರು ಏನಪ್ಪಾ ಅಂದ್ರೆ ಇವ್ರ ಕೆಲಸ ಏನಂದ್ರೆ, ಕೆಲವರು ಇಲ್ಲ ಒಂದ್ ಕಡೆ ಬೆವರು ಸುರಿಸಿ ದುಡಿಯದೆ ಆ ದುಡಿಯೋದನ್ನ ಬಿಟ್ಟು ದಾರಿ ಹೋಕರನ ಹಿಂದೆ ಏನ್ ಮಾಡ್ತಾ ಇರಪ್ಪ ಅಂತಂದ್ರೆ ಜನರು ಈ ಪಾದಗಳ ಮುಖಾಂತರ ಅಂದ್ರೆ ನಡೆದುಕೊಂಡು ಹೋಗ್ತಾ ಇರ್ತಕ್ಕಂತಹ ಸಂದರ್ಭಗಳಿದ್ದು, ಆಗ ಈ ಹಳ್ಳಗಳಲ್ಲಿ, ತೊರೆಗಳಲ್ಲಿ, ರ ದಾರಿ ಮಧ್ಯದಲ್ಲಿ ಕುಳಿತು ಆ ಜನರನ್ನ ಎದುರಿಸಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಅವರಲ್ಲಿ ಮೈ ಮೇಲಿರ್ತಕ್ಕಂಥ ಒಡವೆಗಳನ್ನಾಗಿರ್ಬೋದು, ಕಾಳು ಕಡ್ಡಿಗಳನ್ನ ಆಗಿರ್ಬೋದು ಕಸಿದುಕೊಳ್ಳುವಂತಹ ಕೆಲಸವನ್ನ, ಕಳ್ಳತನವನ್ನ ಮಾಡ್ತಾ ಇದ್ರು. ನೋಡಿ, ಇವರು ಹಳ್ಳಗಳಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆಯನ್ನ ಇಟ್ಕೊಂಡು ದಾರಿ ಹೋಕರನ್ನ ಅಂದ್ರೆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂತಹ ವ್ಯಕ್ತಿಗಳನ್ನ ಎದುರಿಸಿ ಬೆದರಿಸಿ ಅವ್ರ ಹತ್ರ ಇರ್ತಕ್ಕಂಥ ವಸ್ತುಗಳನ್ನ ಕಳ್ಳತನ ಮಾಡಿ ಜೀವನವನ್ನ ಮಾಡ್ತಾ ಇದ್ರು. ಅದು ಕೂಡ ಹೊಟ್ಟೆಪಾಡಿಗಾಗಿ. ಹಾಗೇನೆ ಈಗ ರಾಜರು, ರಾಜಾದಿ ರಾಜ, ರಾಜ ಮಾರ್ತಾಂಡ ಅಂತ ಹೀಗೆಲ್ಲ ಹೇಳ್ತಾ ಇರ್ತೀವಿ. ನೋಡಿ, ಮುಂದೆ ಗಮನಿಸೋದಾದ್ರೆ ಅಂದಣ ಪಲ್ಲಕ್ಕಿ ಹೇರಿ ಅಂದಣ ಪಲ್ಲಕ್ಕಿ ಏರಿ ಮಂದಿ ಮಾರ್ಬಲ್ ಕೂಡಿ ಚಂದದಿಂದ ಮೆರೆಯೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ರಾಜರು ಅಥವಾ ಅರಸ, ದೊರೆ, ಹೀಗೆ ನಾನಾ ಹೆಸರುಗಳಿಂದ ಕರಿತಾ ಹೋಗ್ತೀವಿ. ಇವರೆಲ್ಲರೂ ಏನಪ್ಪಾ ಅಂದ್ರೆ ರಾಜರು ತಮ್ಮ ಸೈನಿಕರನ್ನ ಗುಂಪನ್ನ ಹಿಂದಿಟ್ಟುಕೊಂಡು ಇಲ್ಲಿ ಬಹುಪರಾಕಗಳನ್ನ ಹಾಕಿಸ್ಕೊಂಡು ಅವ್ರೇನ್ ಮಾಡ್ತಾರೆ, ಆನೆಯ ಮೇಲೆ ಅಂಬಾರಿ, ಅಲ್ಲಿ ಆನೆಯ ಅಂಬಾರಿ ಏರಿ ಪಲ್ಲಕ್ಕಿಗಳಲ್ಲಿ ಕುಳಿತು ಮೆರಿತಾ ಇದ್ರು. ಆ ಮೆರಿತಾ ಇದ್ರು ಕೂಡ ಅವರು ಕೂಡ ಏನಕ್ಕೆ ಬದುಕ್ತಾ ಇದ್ರಪ್ಪ ಅಂತಂದ್ರೆ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನೋಡಿ, ನಾವು ಹಿಂದೆ ಹೇಳ್ದ ಹಾಗೇನೆ ಈ ಮನುಷ್ಯ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇಹಲೋಕದಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು, ಭೂಲೋಕದಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ಇವನು ಕೇವಲ ಹೊಟ್ಟೆಗಾಗಿಯೇ. ಆದ್ರೆ ಭಗವಂತನ ಧ್ಯಾನವನ್ನ ಬಿಟ್ಟು ಹೊಟ್ಟೆ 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 ಅಂತ ಹೇಳಿ ಅದಕ್ಕೆ ನಾನಾ ವೇಷಗಳನ್ನ ನಾನಾ ಕೃತ್ಯಗಳನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ಇಲ್ಲಿ ಕನಕದಾಸರು ಹೇಳ್ತಾರೆ. ನೋಡಪ್ಪ, ಉನ್ನತ ಕಾಗಿ ನೆಲೆಯಾದಿ ಕೇಶವನ ಧ್ಯಾನವನ್ನ ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ ಆನಂದಕ್ಕಾಗಿ. ನೋಡಿ, ನಿಮ್ಗೆ ಮುಕ್ತಿ ಸಿಗ್ಬೇಕು ಅಂತ ಅಂದ್ರೆ ನೀವು ಕಾಗಿ ನೆಲೆ ಆದಿಕೇಶವನ ಆ ಒಂದು ಧ್ಯಾನವನ್ನ ಮಾಡಿ ಅಂತಕ್ಕಂತಹದ್ನ ಕವಿ ಹೇಳ್ತಾ ಇದ್ದಾರೆ. ನೋಡಿ, ನಾವು ಗಮನಿಸೋದಾದ್ರೆ ಮನುಷ್ಯ ನಾನಾ ಕಾರ್ಯಗಳನ್ನ ಮಾಡ್ತಾ ಪರಮಧ್ಯೇಯ ಒಂದೇ ಆಗಿದೆ. ಏನು ನಾನಾ ಕಾರ್ಯಗಳನ್ನ ಮಾಡ್ತಾ ಇದ್ದಾನೆ, ಅನೇಕ ಕಷ್ಟಗಳನ್ನ ಪಡ್ತಾ ಇದ್ದಾನೆ, ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಆದ್ರೆ ಅವನ ಧ್ಯೇಯ ಒಂದೇ ಅಪ್ಪ, ಹೊಟ್ಟೆ ಬಟ್ಟೆಯ ಚಿಂತೆ. ಅವನಿಗೊಂದೇ ಚಿಂತೆ, ಹೊಟ್ಟೆ ಮತ್ತೆ ಬಟ್ಟೆಯ ಚಿಂತೆ. ಅದಕ್ಕೂ ಮೀರಿದಂತಹ ಒಂದು ಹಂತವನ್ನ ಪಡೆಯುವುದೇ ದೈವ ಭಕ್ತಿಯ ಮೂಲಕ. ದೈವ ಭಕ್ತಿಯ ಮೂಲಕ ಇವನು ಎಲ್ಲೋ ಒಂದ್ ಕಡೆ ಧ್ಯಾನ ಮುಕ್ತಿಯನ್ನ ಪಡ್ಕೊಳ್ತಾನೆ ಅಂತಕ್ಕಂಥದ್ದನ್ನ ಇಲ್ಲಿ ಕನಕದಾಸರು ಹೇಳ್ತಾ ಇದ್ದಾರೆ. ಜನನ ಮರಣಗಳ ಚಕ್ರದಿಂದ ಮುಕ್ತಿಯನ್ನ ಪಡೆಯಲು ಹಾಗೂ ಶಾಶ್ವತ ಆನಂದವನ್ನ ಪಡೆಯಲು ಕಾಗಿನೆಲೆ ಆದಿಕೇಶವನ ಧ್ಯಾನವನ್ನ ನಿರಂತರ ಮಾಡಬೇಕು. ಆಗ ಅವನಿಗೆ ನಿಜವಾಗಿಯೂ ಹೇಗೆ ಆ ಭಗವಂತನ ಮನಸ್ಸಿಗೆ ಮುಟ್ಟಬೇಕು ನಿಮ್ಮ ಧ್ಯಾನ, ಆಗ ನಿಮಗೆ ಈ ಮುಕ್ತಿ ಅಂತಕ್ಕಂಥದ್ದು ಸಿಗುತ್ತೆ ಅಂತಕ್ಕಂತಹ ಮಾತನ್ನ ಕನಕದಾಸರು ಇಡೀ ಮಾನವ ಕುಲಕ್ಕೆ ಹೇಳ್ತಾ ಇರ್ತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಯಾವಾಗ್ಲೂ ಹೊಟ್ಟೆಗೋಸ್ಕರ ಬದುಕ್ತಾ ಇದ್ದೀರಾ, ಆ ಭಗವಂತನಿಗೋಸ್ಕರ ಬದುಕಿ, ಇಲ್ಲಿ ಕೆಲವೊಂದು ಹೀನ ಕೃತ್ಯಗಳನ್ನ ಬಿಡಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಯಾಕೆಂದ್ರೆ ಒಟ್ಟಾರೆಯಾಗಿ ಮನುಷ್ಯ ಏನಕ್ಕಪ್ಪ ಬದುಕ್ತಾ ಇದ್ದಾನೆ ಅಂತಂದ್ರೆ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎನ್ನುವಂತಹ ಈ ಸಾರಾಂಶವನ್ನ ನಾನು ತಿಳಿಸಿದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೇನೆ.